ಉತ್ತಮ ಶಿಕ್ಷಕ ಪ್ರಶಸ್ತಿ ವಿಜೇತರಿಗೆ ಸನ್ಮಾನಿಸಿ ಮಾತನಾಡಿದರು.
ನಿಮ್ಮನ್ನ ಗೌರವಿಸ್ತಕ್ಕಂಥ ವ್ಯವಸ್ಥೆ ಸಮಾಜ ಮಾಡಬೇಕು ಅಂತ ವಿನಂತಿ. ನಾನು ಅನೇಕ ಜನರ ವೇದಿಕೆ ಇರ್ತಕ್ಕಂಥವ್ರು ಕೂಡ ಬಹಳ ಸಂಪನ್ಮೂಲ ವ್ಯಕ್ತಿಗಳು, ಆಳವಾಗಿ ಅಧ್ಯಯನ ಇರ್ತಕ್ಕಂಥ ರಾಧಾಕೃಷ್ಣರ ರಕ್ತ ಸಂಬಂಧ ಇರ್ತಕ್ಕಂಥ ಸ್ನೇಹಿತರ ಮಾತನ್ನು ಕೂಡ ನಾವು ಕೇಳಬೇಕಾಗುತ್ತೆ. ಅನೇಕ ಹಿರಿಯರ ಚಿಂತಕರ ಮಾತನ್ನು ಕೂಡ ಕೇಳಬೇಕಾಗುತ್ತೆ. ಆದರೆ ಒಂದು ಎರಡು ವಿಚಾರವನ್ನು ಮಾತ್ರ ಚಿಂತನೆಗಳು ಅವರ ಬಡ ಕುಟುಂಬದಿಂದ ಹುಟ್ಟಿ ಬೆಳೆದು ಶಿಕ್ಷಣ ಕೂಡ ಕಲಿತಕ್ಕಂಥ ವ್ಯವಸ್ಥೆ ಅವರಿಲ್ಲ. ತಂದೆ ತಾಯಿ ಬಡವರಾಗಿದ್ದು ಕೂಡ ನನ್ನ ಮಗ ಕಲಿಬೇಕು ಮಾಡಿಕೊಂಡು ಆಸೆ ಒಂದ್ ಕಡೆ. ಆದರೆ ಇವರು ಪ್ರೈಮರಿ ಶಿಕ್ಷಣವನ್ನ ಕಲಿಯುವ ಮುಖಾಂತರ ಎಷ್ಟೇ ಕಷ್ಟ ಬಂದು ಏನೇ ಆದ್ರೂ ಕೂಡ ಛಲವನ್ನು ಬಿಡದೆ ಎಲ್ಲ ಶಿಕ್ಷಣವನ್ನ ಪೂರೈಸಿ ಉನ್ನತ ಶಿಕ್ಷಣವನ್ನ ಪೂರೈಸುವ ಮುಖಾಂತರ ಹಲವಾರು ಶಾಲಾ ಕಾಲೇಜಿನಲ್ಲಿ ಶಿಕ್ಷಕರಾಗಿ ಸೇವೆಯನ್ನು ಸಲ್ಲಿಸಿರುವಂತಹದ್ದು, ಅಧ್ಯಾಪಕರಾಗಿ ಸೇವೆಯನ್ನು ಸಲ್ಲಿಸಿರುವಂತಹದ್ದು, ಈ ರಾಷ್ಟ್ರದ ಉಪರಾಷ್ಟ್ರಪತಿಯಾಗಿ ಸೇವೆಯನ್ನು ಸಲ್ಲಿಸತಕ್ಕಂಥ ಸಂದರ್ಭದಲ್ಲಿ ಅವರ ಒಂದು ಮಾತನ್ನ ನಾನು ಉಪರಾಷ್ಟ್ರಪತಿಯಾಗಿ ಮೈಸೂರಿನ ಪ್ರಯಾಣ ಮಾಡಿ ರೈಲ್ವೆ ಸ್ಟೇಷನ್ಗೆ ಹೋಗಬೇಕಿತ್ತು. ಆ ಸಂದರ್ಭದಲ್ಲಿ ಅವರ ಮೆರವಣಿಗೆ ಮುಖಾಂತರ ರೈಲ್ವೆ ಸ್ಟೇಷನ್ಗೆ ಹೋಗಿರ್ತಕ್ಕಂಥ ಸಂದರ್ಭ ಆಗಿದೆ. ಆದರೆ ಕುದುರೆಯ ಒಂದು ಗಾಡಿ, ಆ ಕುದುರೆಯ ಗಾಡಿಯಲ್ಲಿ ಹೋಗ್ಬೇಕು, ಕುದುರೆಯನ್ನ ಕಟ್ಕೊಂಡು ಹೋಗ್ತಕ್ಕಂಥದ್ದು ಸಹಜ ಆಗಿತ್ತು. ಆದರೆ ಅಲ್ಲಿ ವಿದ್ಯಾರ್ಥಿಗಳು, ಅಭಿಮಾನಿಗಳು ಎಲ್ಲರೂ ಸೇರಿ ಅವರನ್ನ ಅಲ್ಲಿಂದ ರೈಲ್ವೆ ಸ್ಟೇಷನ್ ವರೆಗೂ ಕೂಡ ಅವರೇ ಎಲ್ಲರೂ.
ಟಿಎಸ್ಎಸ್ SIRSI ಇದರ ಮರು ಚುನಾವಣೆಗೆ ಸಂಬಂಧಿಸಿದಂತೆ ದಿನಾಂಕ 24.5.2024ರಂದು ನೀಡಿದ ಆದೇಶವನ್ನು ತಡೆ ಹಿಡಿಯುವಂತೆ ಕೋರಿದ ಅರ್ಜಿಯನ್ನು ಕರ್ನಾಟಕ ಉಚ್ಚ ನ್ಯಾಯಾಲಯ ಧಾರವಾಡ ಪೀಠ ಇಂದು ತಿರಸ್ಕರಿಸಿದೆ. ಜಿಲ್ಲೆಯ ಪ್ರತಿಷ್ಠಿತ ಟಿಎಸ್ಎಸ್ SIRSI ಇದರ ಮರು ಚುನಾವಣೆಗೆ ಸಂಬಂಧಿಸಿದಂತೆ ಸಹಕಾರಿ ಸಂಘಗಳ ಉಪನಿಬಂಧಕರು KARAVARA ಇವರು ದಿನಾಂಕ 24.5.2024ರಂದು ನೀಡಿದ ಆದೇಶವನ್ನು ತಡೆ ಹಿಡಿಯುವಂತೆ ಕೋರಿದ ಅರ್ಜಿಯನ್ನು ಕರ್ನಾಟಕ ಉಚ್ಚ ನ್ಯಾಯಾಲಯ ಧಾರವಾಡ ಪೀಠ ಇಂದು ತಿರಸ್ಕರಿಸಿದೆ. ಟಿಎಸ್ಎಸ್ ಇದರ ದಿನಾಂಕ 20.8.2023ರಂದು ನಡೆದ ಚುನಾವಣೆಯಲ್ಲಿ ಲೋಪದೋಷಗಳಾಗಿವೆ ಎಂದು ಕೆಲ ಷೇರು ಸದಸ್ಯರು ನೀಡಿದ ದೂರನ್ನು ಪರಿಗಣಿಸಿ ದಿನಾಂಕ 24.5.2024ರಂದು ಸಹಕಾರ ಸಂಘಗಳ ಉಪನಿಬಂಧಕರು KARAVARA ಇವರ ನ್ಯಾಯಾಲಯದಲ್ಲಿ ಮರು ಚುನಾವಣೆಗೆ ಹೊರಡಿಸಿದ ಆದೇಶಕ್ಕೆ ತಡೆಯಾಜ್ಞೆ ಕೋರಿ ಹಾಲಿ ಟಿಎಸ್ಎಸ್ ಆಡಳಿತ ಕಮಿಟಿಯ ಅಧ್ಯಕ್ಷರಾದ ಗೋಪಾಲಕೃಷ್ಣ ವೈದ್ಯ ಹಾಗೂ ಉಳಿದ ನಿರ್ದೇಶಕರ ತಂಡವು ಕೆಇಟಿ ಇದರಲ್ಲಿ ನೀಡಿದ ಅರ್ಜಿಯನ್ನು ಕೆಇಟಿ ಅವರ ನ್ಯಾಯಾಲಯದಲ್ಲಿ ದಿನಾಂಕ 9.8.2024ರಂದು ತಿರಸ್ಕರಿಸಿ ಕೆಇಟಿಯಲ್ಲಿ ತಡೆಯಾಜ್ಞೆ ಪಡೆಯಲು ವಿಫಲರಾದ ಹಿನ್ನೆಲೆಯಲ್ಲಿ ಉಚ್ಚ ನ್ಯಾಯಾಲಯ ಧಾರವಾಡ ಪೀಠದಲ್ಲಿ ತಡೆಯಾಜ್ಞೆಗಾಗಿ ಸಲ್ಲಿಸಿದ ಮನವಿ ಕೂಡ ತಿರಸ್ಕೃತವಾಗಿದೆ ಎಂದು ಹೇಳಲಾಗುತ್ತಿದ್ದು, ಇದು ಕೂಡ ಗೋಪಾಲಕೃಷ್ಣ ವೈದ್ಯರಿಗೆ ಹೋರಾಟದಲ್ಲಿ ಆದ ತೀವ್ರ ಹಿನ್ನಡೆಯಾದಂತಾಗಿದೆ ಎಂದು ತಿಳಿದು ಬಂದಿದೆ.